Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethamanu gowda. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತು ಸಂಜೆಯಿಂದನೇ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 6:30 ಆಗಿದೆ. ಸೊ ಏನಕ್ಕಪ್ಪ ಹೂವೆಲ್ಲ ಕಟ್ತಾಯಿದ್ದೀವಿ ಅಂದರೆ, ನಾಳೆ ನನ್ನ ತಂಗಿದು ಹೂವು ಮೂಡಿಸೋ ಶಾಸ್ತ್ರ ಇದೆ. ಸೊ ಅದಕ್ಕೆ ಹೂವೆಲ್ಲ ಕಟ್ಟಿ ಎತ್ತಿಕೊಳ್ತಾ ಇದ್ದೀವಿ.
ಇನ್ನು ನಾಳೆ ಫಂಕ್ಷನಿಗೆ ಅಂತ ಹೂವು ಮತ್ತು ಬಾಳೆಹಣ್ಣೆಲ್ಲ ತೊಗೊಂಡು ಮತ್ತು ಸ್ವಲ್ಪ ರೇಷನ್ ಐಟಮ್ ಬೇಕಾಗಿತ್ತು, ಸೊ ಅದನ್ನು ತೊಗೊಳ್ತಾ ಇದ್ದೀವಿ. ಇನ್ನು ನಮ್ಮಮ್ಮ ಮನೆ ಮುಂದೆ ರಂಗೋಲಿ ಬಿಡಿಸಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದೊಂದು ವೀಡಿಯೋ ಇರಲಿ ಅಂತ ಕ್ಯಾಪ್ಚರ್ ಮಾಡಿಕೊಂಡೆ. ನಮ್ಮಮ್ಮ ತುಂಬಾ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕ್ತಾರೆ. ಇನ್ನು ನನ್ನ ತಂಗಿ ತಿಂಡಿಗೆ ಅಂತ ರೆಡಿ ಚಿತ್ರಾನ್ನ ಮಾಡಿದ್ಲು.
ಇನ್ನು ತಿಂಡಿ ತಿನ್ನೋಷ್ಟರಲ್ಲಿ ನಮ್ಮ ಅಕ್ಕ, ನನ್ನ ತಂಗಿ ಮತ್ತು ನಮ್ಮಮ್ಮ ಸೇರ್ಕೊಂಡು ತರಕಾರಿ ಎಲ್ಲ ಹಚ್ಚಿಕ್ಕಿದ್ರು. ಸೊ ಇನ್ನು ಒಗ್ಗರಣೆ ಹಾಕೋದು ಒಂದೇ ಬಾಕಿ ಇತ್ತು. ಇನ್ನು ಒಲೆಗೆಲ್ಲ ಪೂಜೆ ಮಾಡಿಬಿಟ್ಟು ಇನ್ನು ಹಾಲು ಕಾಯಕ್ಕೆ ಇಕ್ಕಿದ್ದೀವಿ, ಇನ್ನು ಹಾಲು ಖೀರು ಮಾಡೋಣ ಅಂತ. ಇನ್ನು ಟೈಮ್ ಆಯಿತು ಅಂತ ಇನ್ನೊಂದು ಕಡೆ ಪಲಾವ್ಗೆಲ್ಲ ಇಕ್ಕಿದ್ದೀವಿ.
ಇನ್ನು ಬೇರೆ ಕೆಲಸ ಎಲ್ಲ ಬೇಗ ಬೇಗ ಮುಗ್ದೋಗುತ್ತೆ, ಇನ್ನು ಪಲಾವ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತಲ್ಲ, ಸೊ ಅದಕ್ಕೆ ಫಸ್ಟ್ ಪಲಾವ್ಗೆ ಇಕ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತ ಪಲಾವ್ ಮಾಡ್ತಾಯಿದ್ದೀವಿ. ಇನ್ನು ನನಗೆ ಕುಕ್ಕರಲ್ಲಿ ಮಾಡಿ ರೂಢಿಗೆ ಪಲಾವ್ ಪಾತ್ರೆಯಲ್ಲಿ ನನಗೆ ಯಾವ ಥರ ದಮ್ ಕಟ್ಟೋದು ಅಂತ ಗೊತ್ತೇ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ನಮ್ಮ ಚಿನ್ನಿ ಅಮ್ಮ, ನಮ್ಮ ಮನು ಎಲ್ಲರೂ ಬಂದಿದ್ದರು. ಈ ಥರ ಮಾಡು, ಆ ಥರ ಮಾಡು ಅಂತ ಹೇಳ್ತಾಯಿದ್ರು. ಫೈನಲಿ ಪಲಾವೆಲ್ಲ ಆಯಿತು.
ಇನ್ನು ಪಲಾವ್ ಒಂದು ಕಡೆ ಮಾಡಿ ಇಕ್ಬಿಟ್ಟು ಇನ್ನು ದೇವ್ರ ಪೂಜೆಗೆಲ್ಲ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ದೇವ್ರ ಫೋಟೋಗೆಲ್ಲ ಹೂವು ಹಾಕಬೇಕಲ್ಲ, ಸೊ ಹೂವೆಲ್ಲ ಹಾಕ್ಬಿಟ್ಟು ಇನ್ನು ಕರ್ಬೂಜ ಜ್ಯೂಸ್ ಮಾಡ್ಕೊಳ್ಳೋಕೆ ಇಲ್ಲಿ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಜ್ಯೂಸನ್ನು ಫಸ್ಟ್ ಮಾಡಿಟ್ಬಿಟ್ರೆ ಇನ್ನು ಬೇರೆ ಕೆಲಸ ಎಲ್ಲ ಬೇಗ ಆಗುತ್ತೆ ಅಂತ. ಇನ್ನು ಸಾಂಬಾರು ಏನು ಮಾಡಿದ್ದೀವಿ ಅಂದರೆ ಬೇಳೆ ಸಾಂಬಾರು ಮತ್ತು ಹಾಲು ಖೀರು, ಮಜ್ಜಿಗೆ, ಉಪ್ಪಿನಕಾಯಿ, ಹಾಗೆ ಹೆಸರುಬೇಳೆ, ಮೊಸರು ಗೊಜ್ಜು ಮತ್ತು ಜ್ಯೂಸು, ಹಾಗೆ ಪಲಾವು ಮತ್ತು ರೈಸ್ ಐಟಮ್, ಇಷ್ಟು ಐಟಮ್ ಮಾಡಿದ್ದೀವಿ.
ನಾವು ಒಬ್ಬಟ್ಟೊಂದು ಮನೇಲೇ ಮಾಡೋಕ್ಕಾಗಲ್ಲ ಅಂತ ಹೊರಗಡೆಯಿಂದ ತರಿಸಿದ್ದು.
ಇನ್ನು ಗಂಡಿನ ಕಡೆಯವ್ರು ಬರೋ ಅಷ್ಟರಲ್ಲಿ ಇನ್ನು ಅರ್ಶಿನ ಕುಂಕುಮ ಎಲ್ಲ ರೆಡಿ ಮಾಡಿ ಮಡಗಿದ್ದು. ಇನ್ನು ಫೈನಲಿ ಬಂದರು. ಇನ್ನು ನನ್ನ ತಂಗಿ ಎಲ್ರಿಗೂ ಜ್ಯೂಸ್ ಕೊಡ್ತಾ ಇದ್ದಾಳೆ.
ನನ್ನ ತಂಗಿ ಕೊಡ್ರಿ, ಇನ್ನೊಂದು ಎರಡು, ಇನ್ನೊಂದು ಎರಡು ಗ್ಲಾಸ್.
ಇನ್ನು ಗಂಡಿನ ಮನೆಯಲ್ಲಿ ಏನೇನು ತಂದಿರೋ ಎಲ್ಲ ದೇವ್ರ ಮುಂದೆ ಇಟ್ಬಿಟ್ಟು ಇನ್ನು ಪೂಜೆ ಮಾಡ್ತಾ ಇದ್ದಾರೆ.
ಇನ್ನು ಫೈನಲಿ ಪೂಜೆ ಎಲ್ಲ ಮುಗೀತು. ಇನ್ನು ಗಂಡಿನ ಮನೆ ಕಡೆಯವರು ನನ್ನ ತಂಗಿಗೆ 9 ಜನ ಮುತ್ತೈದೆಯರು ಅರ್ಶಿನ ಕುಂಕುಮ ಇಡ್ತಾ ಇದ್ದಾರೆ.
ಇನ್ನು ನನ್ನ ತಂಗಿದು ಲವ್ ಮ್ಯಾರೇಜು ಅರೇಂಜ್ ಮ್ಯಾರೇಜ್ ಅಂತ ಕೇಳೋದಾದರೆ ನನ್ನ ತಂಗಿದು ಲವ್ ಮ್ಯಾರೇಜು. ಇನ್ನು ಇವ್ರು ಬಂದು 4 ವರ್ಷ ಲವ್ ಮಾಡಿ ಮದುವೆ ಆಗ್ತಿರೋದು ಈಗ.
ಇನ್ನು ಕೆಲವೊಂದು ಮನೇಲಿ ಲವ್ ಮ್ಯಾರೇಜ್ ಅಂದರೆ ಒಪ್ಪೋದೇ ಇಲ್ಲ, ಅದರಲ್ಲೂ ಮದುವೆ ಅಂತೂ ದೂರದ ಮಾತೇ ಬಿಡಿ. ಯಾಕೆ ಅಂತ ಇದುವರೆಗೂ ಗೊತ್ತಾಗಿಲ್ಲ. ಅಂದರೆ ಯಾವ ಥರ ಮೈಂಡ್ ಸೆಟಲ್ಲಿದ್ದಾರೆ ಅಂದರೆ ಲವ್ ಮ್ಯಾರೇಜ್ ಆದರೆ ಚೆನ್ನಾಗಿರಲ್ಲ, ಅರೇಂಜ್ ಮ್ಯಾರೇಜ್ ಆದರೆ ಚೆನ್ನಾಗಿರ್ತಾರೆ ಅಂತ. ನಾನು ಇನ್ನು ಅರೇಂಜ್ ಮ್ಯಾರೇಜು ಫ್ಯಾಮಿಲಿ ನೋಡಿದ್ದೀನಿ, ಎಷ್ಟೋ ಜನ ಜಗಳ ಮಾಡ್ಕೊಬಂದಿರೋದು ಇದೆ. ಅಂದರೆ ಲವ್ ಮ್ಯಾರೇಜಲ್ಲಿ ಆ ಥರ ಆಗಲ್ಲ ಅಂತ ನಾನು ಹೇಳ್ತಲ್ಲ, ಅದರಲ್ಲೂ ಆಗುತ್ತೆ. ಅದರಲ್ಲಿ ಹೊಂದಾಣಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಹುಡುಗನೇ ಆಗಲಿ ಹುಡುಗಿನೇ ಆಗಲಿ, ಅಂದರೆ ಒಬ್ರೊಬ್ರು ಜಗಳ ಆಗುತ್ತೆ, ಎಲ್ಲ ಫ್ಯಾಮಿಲಿಲೂ ಜಗಳ ಆಗೋದೆ. ಬಟ್ ಒಬ್ರನ್ನೊಬ್ರು ಬಿಟ್ಕೊಡಲ್ವಲ್ಲ, ಅದೇ ಪ್ರೀತಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ನಮ್ಮದು ಲವ್ ಮ್ಯಾರೇಜ್ ಆಗಿರೋದು, ನಾವು ಸಣ್ಣ ಪುಟ್ಟ ಜಗಳ ಆಡ್ತೀವಿ ಅಂದರೆ ಬೇರೆಯವ್ರಿಗೂ ಹೋಗೋ ಗಂಟ ನಾವು ಯಾವತ್ತೂ ಬಿಟ್ಕೊಂಡಿಲ್ಲ. ಏನೇ ವಿಷಯ ಬರಲಿ ನನ್ನ ಹೆಂಡ್ತಿ, ನಾನು ಏನೇ ವಿಷಯ ಬಂದರೂ ನನ್ನ ಗಂಡ ಅಂತ ನಾವು ಯಾವತ್ತೂ ಬಿಟ್ಕೊಟ್ಟಿಲ್ಲ. ನಾನು ನಮ್ಮ ಮನು ಬಿಟ್ಕೊಡೋದಾಗಲಿ, ನಮ್ಮ ಮನು ನನ್ನ ಬಿಟ್ಕೊಡೋದಾಗಲಿ ಯಾವತ್ತೇ ಆಗಿಲ್ಲ. ಅದಕ್ಕೆ ನಾನು ಲವ್ ಮ್ಯಾರೇಜ್ನ ತುಂಬ ಇಷ್ಟಪಡ್ತೀನಿ ಮತ್ತು ಗೌರವಿಸ್ತೀನಿ. ನನ್ನ ಇಷ್ಟು ಮಾತಲ್ಲಿ ನಿಮ್ಗೇನಾದ್ರು ತಪ್ಪು ಅನ್ಸಿದ್ರೆ ನನ್ನಿಂದ ಕ್ಷಮೆ ಇರಲಿ. ಇನ್ನು ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ನನ್ನಲ್ಲಿರೋ ಒಪಿನಿಯನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಅಷ್ಟೇ.
ಇನ್ನು ಮದುವೆ ಎಲ್ಲ ಸಡನ್ನಾಗಿ ಫಿಕ್ಸ್ ಆಯಿತು. ನಮ್ಮ ಅಪ್ಪಾಜಿ ಸತ್ತೋಗಿ ಒಂದು ವರ್ಷ ಇತ್ತಲ್ಲ, ಕೆಲವ್ರು ಅನ್ನೋರು ವರ್ಷ ಆದಮೇಲೆ ಮದುವೆ ಮಾಡ್ಬೋದು ಅಂತ, ಇನ್ನು ಕೆಲವ್ರು ಹೇಳೋರು ವರ್ಷದೊಳಗಡೆ ಮದುವೆ ಆಗಬೇಕು ಅಂತ. ನಮ್ಗೆ ಎರಡೂ ಕನ್ಫ್ಯೂಸ್ ಆಗಿ ಸಡನ್ನಾಗಿ ಫಿಕ್ಸ್ ಆಯಿತು. ಹಾಗಾಗಿ ಹೆಂಗೆ ಅನುಕೂಲ ಆಗುತ್ತೋ ಆ ಥರ ಪ್ರಿಪ್ರೇಷನ್ ಮಾಡಿ ಎಲ್ಲ ಮುಂದುವರಿಸ್ತಾ ಇದ್ದೀವಿ. ಇನ್ನು ಒಂದು ತಿಂಗಳು ಒಳಗಡೆ ಮದುವೆ ಡೇಟೆಲ್ಲ ಫಿಕ್ಸ್ ಆಗೋಯ್ತು. ನಾವು ಅಂದ್ಕೊಂಡಿದ್ದು ಒಂದು ತಿಂಗಳು ಒಳಗಡೆ ಎಲ್ಲ ಕೆಲಸ ಆಗೋಗುತ್ತಾ ಅಂತ. ಆ ಮದುವೆ ಕೆಲಸ ಅಂದರೆ ಸ್ವಲ್ಪ ಬೇಗ ಸಾಗಲ್ವಲ್ಲ, ಸೊ ಹಂಗಾಗಿ ನಾ ಬ್ಲೌಸ್ ಹೊಲಿಯೋಕೆ ಇರಲಿಲ್ಲ, ಮತ್ತು ಇನ್ವಿಟೇಷನ್ ಕಾರ್ಡ್ ಹೊಡ್ಸಿರ್ಲಿಲ್ಲ, ಬ್ಲೌಸು ಸೀರೆ ಏನೂ ತೊಗೊಂಬಂದಿರ್ಲಿಲ್ವಲ್ಲ, ಸೊ ಹಾಗಾಗಿ ಹಂಗೆ ಅನಿಸಿತ್ತು. ಹೋಗ್ತಾ ಹೋಗ್ತಾ ಎಲ್ಲ ಬೇಗನೆ ಆಗೋಯಿತು. ಇನ್ನು ಊಟಕ್ಕೆ ಎಲ್ಲರಿಗೂ ಬಡಿಸಿದ್ದು, ಊಟ ಎಲ್ಲರೂ ಮಾಡ್ತಾಯಿದ್ದಾರೆ. ಇನ್ನು ಊಟಕ್ಕೆ ಅಡುಗೆ ಏನೇನು ಮಾಡಿದ್ದು ಅಂದರೆ ಒಬ್ಬಟ್ಟು, ಕಾಳುಗೊಜ್ಜು, ಮತ್ತು ಪಲಾವು, ಹೆಸರುಬೇಳೆ ಪಾಯಸ, ಆಮೇಲೆ ಉಪ್ಪಿನಕಾಯಿ. ಒಬ್ಬಟ್ಟೊಂದು ಬಿಟ್ಟು ಮಿಕ್ಕಿದ ಐಟಮ್ ಎಲ್ಲ ನಾವೇ ಮಾಡಿದ್ದು ಮನೆಯಲ್ಲಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಎಲ್ಲ ಅಡುಗೆ. ಇನ್ನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಇದಾಗಿತ್ತು ಇವತ್ತಿನ YouTube vlog. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಗೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.